ನಮಸ್ಕಾರ ಪ್ರಿಯ ವೀಕ್ಷಕರೇ, KJNEWS INDIA ವಾಹಿನಿಯಲ್ಲಿ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ಪಾರ್ವತಿ ಎಸ್ ಕಂಬಳಿ. ಮುಖ್ಯಾಂಶಗಳು. ಇಟ್ಟಗಿಹಾಳು ಗ್ರಾಮದ ಕೂಲಿಕಾರರು ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ 100 ದಿನಗಳ ಕೆಲಸವನ್ನು ಖಾತ್ರಿಪಡಿಸುವಂತೆ ಆಗ್ರಹಿಸಿ. ವಾರ್ತೆಯ ವಿವರ. ಇಂದು ನಗರದ ತಾಲೂಕಾ ಪಂಚಾಯಿತಿ ಮುಂದೆ ಹೋರಾಟ. ಬಿಎಂ ಸುಗೂರು ಗ್ರಾಮ ಪಂಚಾಯಿತಿಗೆ ಒಳಪಡುವ ಇಟ್ಟಗಿಹಾಳು ಗ್ರಾಮದ ಕೂಲಿಕಾರರು ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ 100 ದಿನಗಳ ಕೆಲಸವನ್ನು ಖಾತರಿಪಡಿಸುವಂತೆ ಆಗ್ರಹಿಸಿ ಪಂಚಾಯಿತಿ ರಾಜ್ ಸಹಾಯಕ ನಿರ್ದೇಶಕ ಬಸವರಾಜ್ ಇವರ ಮೂಲಕ ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಇಟಗಿಹಾಳು ಗ್ರಾಮದಿಂದ ಸುಮಾರು 25 ಕಿಲೋಮೀಟರ್ ದೂರದಲ್ಲಿರುವ ತಾಲೂಕಾ ಪಂಚಾಯಿತಿಗೆ 2 ಟ್ರ್ಯಾಕ್ಟರ್ ಒಂದು ಟ್ರಿಪ್ ಮೂಲಕ ಬಂದಿರತಕ್ಕಂತಹ ಕೃಷಿ ಕೂಲಿಕಾರರು ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ 100 ದಿನಗಳ ಬದಲಾಗಿ ಕೇವಲ 24 ದಿನಗಳು ಮಾತ್ರ ಕೆಲಸ ಕೊಟ್ಟು ಕೈ ತೊಳೆದುಕೊಂಡಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಮೂನೆ 6 ಕೊಟ್ಟು 2 ತಿಂಗಳ ಕಳೆದರೂ ಸಹ ಕೆಲಸ ಕೊಡದೆ ನಿರ್ವಹಿಸುತ್ತಿರುವ ಅಧಿಕಾರಿಗಳನ್ನು ತಕ್ಷಣವೇ ಕೆಲಸದಿಂದ ತೆಗೆದುಹಾಕಬೇಕು ಮತ್ತು 100ರಿಂದ 150 ದಿನಗಳ ಕೆಲಸವನ್ನು ಈ ಬರಗಾಲದ ಸಮಯದಲ್ಲಿ ಕೆಲಸ ಕೊಟ್ಟು ಕೂಲಿಕಾರರನ್ನು ರಕ್ಷಿಸಬೇಕೆಂದು ಆಕ್ರೋಶ ವ್ಯಕ್ತಪಡಿಸಿದರು. ಈಗಾಗಲೇ ಸಂಬಂಧಪಟ್ಟ ಪಿಡಿಒಗಳಿಗೆ ಕೆಲಸ ಕೊಡಿ ಎಂದು ಕೇಳಿದರೆ ನಮ್ಮ ಗ್ರಾಮದಿಂದ ಸುಮಾರು 8ರಿಂದ 10 ಕಿಲೋಮೀಟರ್ ದೂರದಲ್ಲಿರುವ ವೆಂಕಟಾಪುರ ಗ್ರಾಮಕ್ಕೆ ಹೋಗಿ ಕೆಲಸ ಮಾಡಿ ಎಂದು ಬೇಜವಾಬ್ದಾರಿತನವನ್ನು ತೋರುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ನಮ್ಮ ಇಟಗಿಹಾಳ ಗ್ರಾಮದ ಸುತ್ತಮುತ್ತ ಹಲವಾರು ಕೆಲಸಗಳು ಹಾಗೆ ಇದ್ದು ಮತ್ತು ಅನುಮೋದನೆಯಲ್ಲಿ ಸಹ ಆಯ್ಕೆ ಆಗಿರುವ ಕೆಲಸಗಳನ್ನು ಕೊಡದೆ ನಿರ್ಲಕ್ಷ್ಯ ಧೋರಣೆಗಳನ್ನು ತೋರುತ್ತಿದ್ದಾರೆ. ಕೆಲಸ ಮಾಡುವ ಸಂದರ್ಭದಲ್ಲಿ ಏನಾದರೂ ಸಣ್ಣ ಪುಟ್ಟ ಗಾಯಗಳಾದರೆ ಅಥವಾ ವಿಷಜಂತುಗಳು ಏನಾದರೂ ಕಚ್ಚಿದರೆ ಇದಕ್ಕೆ ಜವಾಬ್ದಾರಿ ಯಾರು ಎಂಬುದೇ ಅರ್ಥವಾಗುತ್ತಿಲ್ಲ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳು ಸೂಕ್ತವಾದ ಕ್ರಮ ವಹಿಸದೇ ಇರುವುದರಿಂದ ತಮ್ಮ ಇಲಾಖೆಯ ಮುಂದೆ ಅನಿವಾರ್ಯವಾಗಿ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಬಂದಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಕೂಲಿಕಾರರಾದ H Mahadevappa, N Parashurama, S Basappa, Husenappa, Govindappa, Maramma, Eeramma, Yamanamma, Husenamma, Huligemma, Fatima, Sunithamma, Jayamma, Shankarappa Raravi, Mallikarjuna, Iranna ಇನ್ನೂ ಹಲವಾರು ಕೂಲಿಕಾರರು ಬಂಧುಗಳು ಭಾಗವಹಿಸಿ ಮನವಿ ಪತ್ರ ಸಲ್ಲಿಸಿದರು. KJNEWS INDIA ವಾಹಿನಿ ವರದಿಗಾರರು ಗುರುಸ್ವಾಮಿ ಸಿರಗುಪ್ಪ.
ಆರುವರೆಗೆ ಹೊತ್ತು ಊಟ ಮಾಡಲ್ಲ ಆ ಜನ ನಿಮ್ಗೆ ಸಹಕಾರ ಮಾಡಿದ್ರು ಕೂಡ ಇವ ನಮ್ಮನ್ನ ಬೇಸಲ್ಲಪ್ಪ ಅಂದ್ರೆ ನೋಡಿ, ಇಷ್ಟೇ ಇದು ಪ್ರಪಂಚ.
ಇರ್ಲಿ ಇರ್ಲಿ ಬಿಡು, ಎಲ್ಲ ಅವ್ರಿಗೆ ಗೊತ್ತಾಗ್ತೈತೆ.
ಹಂಗೆ
ಅಲ್ಲ, ಈಗ ಅವ್ರಿಗೆ ಸುದ್ದಿ ಗೊತ್ತಾಗ್ತೈತೆ ಹೇಳು.
ಅದೇ ಮತ್ತೆ ನಾವು ಹೇಳಿವ ಸರ್, ಟೆಕ್ನಿಕಲ್ ಪ್ರಾಬ್ಲಮ್ ಬರ್ತಾವ.
ಅಂತಂದ್ರೆ ಮುಂಜಾನೆ ಇಲ್ಲ ಅಂತ ಕೆಲಸ ಅಂತ ಬಂದೀವಿ ಸರ್.
ಹೌದು. ಈಗ 100 ದಿನ ಕೆಲಸ ಕೊಡೋದ್ರಾಗ ನಿಮ್ಗೆ ಎಷ್ಟು ದಿನ ಕೊಟ್ಟಾರ ಹಂಗೆಮ್ಮ? 20 ದಿನ ಕೊಟ್ಟಾರ. ಇನ್ನು ಎಷ್ಟು ದಿನ ಉಳಿತೀವಿ? 80 ದಿನ ಬಾಕಿ ಉಳಿತು.
ನಾವು ಇಲ್ಲಿಗೆ 15 ದಿನ ಆಯ್ತು ಸರ್ ಮನೆ ಕೂತ್ಕೊಂಡು.
ಹ್ಮ್.
ನಾವ್ ಮನ್ಯಾಗ ಕುಂತ್ಕೊಂಡು
ರಜಾ ಕೊಡ್ಲಿ, ದಿನ ಕಂಟಿನ್ಯೂ ಆಗಿ ಕೆಲಸ ಕೊಡ್ಲಿ.
ಕೆಲಸ ಕೊಡ್ಲಿ.
ಅಷ್ಟೇ.
ಅಮ್ಮ, ಕೆಲಸ ಕೊಡ್ತಾರಲ್ಲ, ಕೆಲಸ ಕೊಟ್ಟಾರಲ್ಲ ನಿಮ್ಗೆ, ಕೆಲಸ ಕೊಡೋ ಜಾಗದಲ್ಲಿ ನಿಮಗೆ ಶುದ್ಧ ಕುಡಿಯೋ ನೀರು ಕೊಟ್ಟಾರ? ನೀರು, ಫಿಲ್ಟರ್ ನೀರು ಕೊಟ್ಟಾರ? ಫಿಲ್ಟರ್ ನೀರು, ನೆರಳಿನ ವ್ಯವಸ್ಥೆ ಮಾಡ್ಯಾರ? ನೆರಳು ಚಾಮಾಲೆ ಹಾಕಿ ಏನಾರು ನೆರಳಿನ ವ್ಯವಸ್ಥೆ ಮಾಡ್ಯಾರ?
ಎಲ್ಲ ಐತಿ, ನಮ್ಗೆ ಕೆಲಸ
ಬಿಸಿಲು ಏಟನ್ನ ಬಿಡ್ಲಿ, ಏನ್ ಪರವಾಗಿಲ್ಲ. ಬಿಸಿಲ ತಲೆ ಸುತ್ತಿ ನೆಲಕ್ ಬಿದ್ರು ಪರವಾಗಿಲ್ಲ, ನಮ್ಗೇನ್ ಕೆಲಸ ಕೊಡ್ಬೇಕಷ್ಟೇ.
6 ಗಂಟೆಗೆ ಹೋಗಿ ದಮ್ಮು ಬಿಟ್ಟು ದಮ್ಮು ಬಿಟ್ಟು ಮಾಡ್ಕೊಂತ ಕುತ್ಕೊಂಡು.
ಮಾಡ್ಕೊಂತ ಸರ್.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.